ರೋಣ ಪಟ್ಟಣದಲ್ಲಿ ಕಳೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಾರು ಅಂಕ ಗಳಿಸಿದ ರೋಣ ಪಟ್ಟಣದ ಜಮೀಲಾ ಮುಲ್ಲಾ ಅವಳನ್ನು ತಾಲೂಕಿನ ಅಬ್ಬಿಗೇರಿ ಗ್ರಾಮದ ಹಿರಿಯರು ಇದೇ ರೀತಿ ನಮ್ಮ ತಾಲೂಕಿನ ವಿದ್ಯಾರ್ಥಿ ನಮಗೆ ಹೆಮ್ಮೆ ತಂದಿದ್ದಾರೆ. ದೇವರು ಇವರಿಗೆ ಇನ್ನು ಮುಂದೆ ಹೆಚ್ಚು ಓದಿ ಸಮಾಜಕ್ಕೆ ಕೊಡುಗೆ ನೀಡಲಿ ಎಂದು ಆಶೀರ್ವದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ಬಸವರೆಡ್ಡರ್, ಪಲ್ಲೇದ್ ಸರ್, ಮಂಜುನಾಥ್ ಅಂಗಡಿ, ತಿಪ್ಪಶೆಟ್ಟಿ ಮಾತನಾಡಿ ವಿದ್ಯಾರ್ಥಿನಿಯ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸಿದರು.
ಸ್ವಪ್ರಯತ್ನದಿಂದ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚಿನ ಅಂಕ ತೊಂಬತ್ನಾಲ್ಕು ಪರ್ಸೆಂಟ್ ಮಾಡಿದ್ದು, ತೊಂಬತ್ತಾರು ಪರ್ಸೆಂಟ್ ಮಾಡಿದ್ದು ಒಂದು ಸಾಧನೆಯ ಸರಿ ಎಂಬುದಾಗಿ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ತೊಂಬತ್ತಾರು
ಯಾಕಂತಂದ್ರೆ ಶಿಕ್ಷಣ ಅವರವರ ಹಕ್ಕಾಗಿರುತ್ತೆ. ಕೇವಲ ಶಿಕ್ಷಣವನ್ನು ಶಾಲೆಗಳಲ್ಲಿ ಕಲಿಸಲಿಕ್ಕೆ ಆಗುವುದಿಲ್ಲ, ಪಡೆಯಲಿಕ್ಕೂ ಕೂಡ ಆಗುವುದಿಲ್ಲ. ಶಾಲೆಯಲ್ಲಿ ಕೇವಲ ಇಪ್ಪತ್ತೈದರಷ್ಟು ಶಿಕ್ಷಣವನ್ನು ಕೊಟ್ಟರೆ ವಿದ್ಯಾರ್ಥಿಗಳು ಕೇವಲ ಇಪ್ಪತ್ತೈದು ಮತ್ತೆ ಇಪ್ಪತ್ತೈದರಷ್ಟು ಪಡಿಬೇಕಾಗತ್ತೆ. ಮತ್ತೆ ಸಮಾಜ ಇಪ್ಪತ್ತೈದರಷ್ಟು ಶಿಕ್ಷಣವನ್ನು ನೀಡಬೇಕಾಗತ್ತೆ. ಇನ್ನುಳಿದ ಇಪ್ಪತ್ತೈದರಷ್ಟು ಶೇಕಡ ಇಪ್ಪತ್ತೈದರಷ್ಟು ಕುಟುಂಬದಿಂದ ಶಿಕ್ಷಣ ಬರ್ತಾ ಇರುತ್ತೆ. ಅದು ಎಲ್ಲ ಕಡೆಯಿಂದ ಬಂದಾಗ ಪರಿಪೂರ್ಣವಂತ ಶಿಕ್ಷಣ ಆಗುತ್ತೆ. ಈ ಶಿಕ್ಷಣವನ್ನ ನಾವು ನೀವೆಲ್ಲರೂ ಕೂಡ ಪಡೆಯಬಹುದು, ಗಳಿಸಬಹುದು. ಆದರೆ ನಾವು ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳನ್ನ ನಮ್ಮ ಜೀವನದುದ್ದಕ್ಕೂ ರೂಢಿಸಿಕೊಳ್ಳಬೇಕಾಗತ್ತೆ. ಆ ರೂಢಿಯನ್ನು ನಾವು ಪಾಲಿಕೊಂಡಾಗ ನಾವು ಉತ್ತಮ ಅಂತ ನಾಗರಿಕರಾಗ್ತೀವಿ, ಸುಸಂಸ್ಕೃತ ವ್ಯಕ್ತಿಗಳಾಗ್ತೀವಿ, ದೇಶಕ್ಕೆ ಕೊಡುಗೆಯನ್ನು ಸಲ್ಲಿಸುವಂಥ ವ್ಯಕ್ತಿಗಳಾಗ್ತೀವಿ. ಇಂತಹ ಪುಟ್ಟ ಬಾಲೆ ತನ್ನ ಜೀವಿತ ಅವಧಿಯಲ್ಲಿ ಇನ್ನೂ ನಿರಂತರವಾದಂತಹ ಯಶಸ್ಸನ್ನು ಕಾಣಲಿ ಎಂಬುದಾಗಿ ಹಾರೈಸುತ್ತಾ ಈ ಒಂದು ಕಾರ್ಯಕ್ರಮ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ
ಎಷ್ಟು ಪರ್ಸೆಂಟೇಜ್ ಯಾರೋ ಹಿಂದೆ ಮಾಡಿರಬಾರ್ದು, ಮುಂದೆ ಮಾಡೋಕ್ಕಾಗಿರ್ಬಾರ್ದು, ಅಷ್ಟು ಪರ್ಸೆಂಟೇಜ್ ಪಿ ಯು ಸಿಯಲ್ಲಿ ಮಾಡ್ಬೇಕು.
ಹ್ಮ್ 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 ಈಗೇನ್ ಮಾಡ್ಬೇಕಂತ ಮೇಡಮ್ ನೀವು?
ನಾನು ನೀಟ್ ಮಾಡ್ಬೇಕಂತ ಸೈನ್ಸ್ ಸೈನ್ಸ್
ಹಾಂ ಹಾಂ ಸೈನ್ಸ್ ಮಾಡ್ತೆ.
ಸೈನ್ಸ್ ಸೈನ್ಸ್ ಮಾಡು, ಪಿ ಸಿ ಎಂ ಬಿನ ತಗೋ,
ಹಾಂ ಹಾಂ ಹ್ಞೂ
ಪಿ ಸಿ ಎಮ್
ಹ್ಞೂ ಪಿ ಸಿ ಎಂ ಬಿನ ತಗೋ, ಸೈನ್ಸ್ ಮಾಡಿರಿ.
ಎಲ್ಲಿ ಮಾಡ್ತೀಯ ಈಗ?
ಹಂಚಿನ ಮನೆ ಧಾರವಾಡ.
ಹಂಚಿನ ಮನೆ ಧಾರವಾಡ ಮೊನ್ನೆ ಅಡ್ಮಿಷನ್ ಆಗೈತೆ.
ಧಾರವಾಡ. ಹಾಂ, ಮಾನ್ಯದಲ್ಲ. ಹಾಂ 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 ಸರಿ ಸರಿ. ಹ್ಞೂ ಇದು ಟೀನೇಜ್ ಅಮ್ಮ. ಈ ವಯಸ್ಸಲ್ಲಿ ನಾವು ಯಾವ ರೂಢಿಗಳನ್ನು ಕಲ್ಕೊಂತಿರ್ತೀವೋ ಆ ಜೀವನದ ಅದ ರೂಢಿಗಳು ಬರ್ತಾವೆ. ಹದಿನೆಂಟು ಹತ್ತೊಂಬತ್ತು ವಯಸ್ಸಿನವರೆಗೂ ನಾವು ಏನು ಕಲಿಕೋತೀವೋ, ಯಾವುದ್ರ ಬಗ್ಗೆ ಆಸಕ್ತಿ ಹೊಂತೀವೋ ಅವ ಜೀವನದುದ್ದಕ್ಕೂ ಬರ್ತಾವ. ಆದ್ದರಿಂದಾಗಿ ಈಗ ಅಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಡು ಎಂಬುದಾಗಿ ಆಸೆ ಹಾರೈಸ್ತೇನೆ.
ಈ ಈ ಎರಡು ವರ್ಷ ಪಿ ಯು ಸಿಗೆ ಊರಿಗೆ ಬರೋದು ಕಡಿಮೆ ಮಾಡಬೇಕು, ಜಾಸ್ತಿ ಓದಕ್ಕೆ ಒತ್ತು ಕೊಡಬೇಕು.
ಹ್ಞೂ
ಅಂದ್ರೆ ನಾವು ಯಶಸ್ಸು ಕಾಣಕ್ಕೆ ಸಾಧ್ಯ ಆಗುತ್ತೆ. ಈಗ ಹೋದ ತಕ್ಷಣ ನಮಗೇನಾಗುತ್ತೆ, ನಾವು ಹಳ್ಳಿಯಿಂದ ಹೋಗಿರ್ತೀವಿ, ಸಿಟಿಯಿಂದ ಬಂದು ಹುಡುಗ್ರು ನಾವು ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕಾದ್ರೆ ಸ್ವಲ್ಪ ಇದಾಗುತ್ತೆ.
ಸ್ವಲ್ಪ
ನಾವು ಹಿಂದೇಟು ಹಾಕಬಾರ್ದು. ಆ ಟೈಮ್ದಾಗ ಅವರು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ, ಇವ್ರು ಇಂಗ್ಲೀಷ್ ಚೆನ್ನಾಗಿ ಮಾ ಅದು ಆ ಭಾವನೆ ಬಿಟ್ಟು ನಮ್ಮ ಪಾಡಿಗೆ ನಾವು ಸ್ಟಡಿ ಮಾಡ್ತಾ ಇದ್ವಿ ಅಂದ್ರೆ ನಾವು ಯಶಸ್ಸು ಗಳಿಸೋಕೆ ಸಾಧ್ಯ ಆಗುತ್ತೆ ನಮ್ಗೆ.